ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
Kannada ಸಾಹಿತ್ಯ ಪರಿಷತ್ತನ್ನ, ಕನ್ನಡದ ಒಂದು ಕಂಪನ್ನ ಜಿಲ್ಲೆಯ ಮೂಲೆ ಮೂಲೆಗೂ ಹರಡುವಂತೆ ಮಾಡಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಬಹಳ ಅತ್ಯುನ್ನತ ರೀತಿಯಲ್ಲಿ ಕೊಂಡೊಯ್ತಾ ಇರ್ತಕ್ಕಂಥ ಜಿಲ್ಲಾಧ್ಯಕ್ಷ ಆದಂತಹ ಸನ್ಮಾನ್ಯ ನಾಗಾನಂದ್ ಕೆಂಪರಾಮ್ ಅವರೇ, ಕೆಂಪರಾಜ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಎಲ್ಲ ಹಿರಿಯರೇ, ಕಾರ್ಯಕ್ರಮದ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಆತ್ಮೀಯರೇ, ಇವತ್ತು ನನ್ನ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಶ್ಲಾಘಿಸಬೇಕಾಗ್ತದೆ. ಇವತ್ತು ಕೋಲಾರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಏನು ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ, ಪ್ರತಿಯೊಬ್ಬರು ಕೂಡ ಪ್ರಶಂಸಿಸ್ತಕ್ಕಂಥ ಒಂದು ವಿಚಾರ. ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ವಿಚಾರಕ್ಕೆ ಬಂದಾಗ ಇದು ಕೇವಲ ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಜಿಲ್ಲಾಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲಾ ವರ್ಗದ ಜನರನ್ನ, ಎಲ್ಲಾ ಧರ್ಮದ ಜನರನ್ನ ತಮ್ಮೊಟ್ಟಿಗೆ ಕೈಗೂಡಿಸಿಕೊಂಡು ಈ ಒಂದು ಹಳ್ಳಿ ಪ್ರದೇಶಗಳಲ್ಲಿ ಕನ್ನಡದ ಒಂದು ಕಂಪನ್ನ ಮತ್ತು ಈ ಒಂದು ಆಂಧ್ರ ಗಡಿ ಪ್ರದೇಶದಲ್ಲಿ ಬಹುತೇಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಕನ್ನಡದ ಒಂದು ಕಂಪನ್ನ ಎಲ್ಲರಿಗೂ ಮುಟ್ಟಿಸ್ತಾ ಇದ್ದಾರೆ. ಅದು ನಿಜವಾಗಲೂ ಕೂಡ ಶ್ಲಾಘನೀಯ. ಸಮಸ್ತ ಪದಾಧಿಕಾರಿಗಳು ಕೂಡ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆತ್ಮೀಯರೇ, ಜೀವನದಲ್ಲಿ ಸತ್ತು ಬದುಕಿರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ನಾನು ಹೇಳುವಾಗೆ ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹಳ ಸರ್ವಶ್ರೇಷ್ಠವಾದಂಥದ್ದು. ಪುರಾಣಗಳು ಹೇಳುವಾಗೆ ಈ ಮಾನವ ಜನ್ಮ ಒಬ್ಬ ಮನುಷ್ಯನ ಸಿಗಬೇಕಾದ್ರೆ ಅವನ ಪೂರ್ವ ಜನ್ಮದ ಪುಣ್ಯ. ಅಂತ ಮಾನವ ಜನ್ಮವನ್ನು ಎತ್ತಿ ಈ ಪ್ರಪಂಚಕ್ಕೆ ಬಂದಿದ್ದೀವಿ. ನಾನು ಇವತ್ತು ಬಂದಿದ್ದೀನಿ, ಹುಟ್ಟಿದ್ದೀನಿ, ನಾಳೆ ಸತ್ತೋಗ್ತೀನಿ ಅನ್ನೋದು ದೊಡ್ಡ ವಿಚಾರ ಅಲ್ಲ. ಸಮಾಜಕ್ಕೆ ಹುಟ್ಟಿ ಬಂದಂತ ನಾವು, ಸಮಾಜದಲ್ಲಿ ಬೆಳೀತಾ ಇರ್ತಕ್ಕಂಥ ನಾವು, ನಾನು ನನ್ನ ಕುಟುಂಬಕ್ಕೆ ಏನ್ ಮಾಡಿದೆ ಅನ್ನೋದ್ರ ಜೊತೆಗೆ ಸಮಾಜಕ್ಕೆ ನಾನು ಏನು ಮಾಡಿದೆ ಅನ್ನೋದನ್ನ ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕಾಗಿದೆ ಆತ್ಮೀಯರೇ. ಯಾಕೆಂತ ಹೇಳಿದ್ರೆ, ಮುಳಬಾಗಿಲಿನ ಒಂದು ಇತಿಹಾಸವನ್ನು ನಾವು ನೋಡಿದಾಗ ಬಹಳಷ್ಟು ಜನ ಸತ್ತು ಹೋಗಿದ್ದಾರೆ. ಆದ್ರೆ ಇವತ್ತು ಕೂಡ ಅವರ ಸ್ಮರಣೆ ಇವತ್ತು ನಮ್ಮೊಟ್ಟಿಗಿದೆ. ಸಾಹಿತ್ಯ ಲೋಕದ ಒಂದು ವಿಚಾರಕ್ಕೆ ಬಂದಾಗ ಡಿ.ವಿ. ಗುಂಡಪ್ಪನವರು ಜನಿಸಿದ ಮುಳಬಾಗಿಲು ತಾಲೂಕಿನಲ್ಲಿ.
ಆದ್ರೆ DVG ಗುಂಡಪ್ಪನವರು ನಮ್ಮ ಮುಂದಿಲ್ಲ. ಆದ್ರೆ ಅವರು ಬರೆದಿರ್ತಕ್ಕಂಥ ಒಂದು ಮಂಕುತಿಮ್ಮನ ಕಗ್ಗ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿ ಮಾರ್ಗಸೂಚಿಯಾಗಿದೆ. ಅಂತ ಒಂದು ಕೀರ್ತಿ ಏನಾದ್ರು ಇದೆ ಅಂತ ಹೇಳಿದ್ರೆ, ಆ ಮುಳಬಾಗಿಲಿಗೆ ಒಂದು ಅಂತ ಒಂದು ಕೀರ್ತಿ ಏನಾದ್ರು ಇದೆ ಅಂತ ಹೇಳಿದ್ರೆ, ಅದನ್ನ ಬರೆದು ಈ ಮುಳಬಾಗಿಲಿನ ಒಂದು ಕನ್ನಡದ ಒಂದು ಕಂಪನ್ನು ವಿಶ್ವಕ್ಕೆ ಸಾರಿದಂತ ಮಹಾನ್ ಚೇತನ ನಮ್ಮ DV ಗುಂಡಪ್ಪನವರು. ಅವರಿಲ್ಲದೆ ಇದ್ರು ಕೂಡ ಅವರನ್ನು ಇವತ್ತು ನಾವು ಸ್ಮರಿಸ್ತಾ ಇದ್ದೀವಿ. ಆತ್ಮೇಲೆ ಇವತ್ತು ಕೆಂಪೇಗೌಡರು ಈ ಬೆಂಗಳೂರನ್ನ ಕಟ್ಟಿದ್ರು. ಶಾತವಾಹನರಿಂದ ಹಿಡಿದು ಮೈಸೂರು ಸಂಸ್ಥಾನವರೆಗೂ ಅನೇಕ ಸಾಮ್ರಾಜ್ಯಗಳು ಈ ಕರ್ನಾಟಕವನ್ನು ಆಳ್ವಿಕೆ ಮಾಡಿತು. ನಾವೆಲ್ಲರೂ ಕೂಡ ಎದೆಗಾರಿಕೆಯಿಂದ ಹೇಳ್ಕೊಳ್ತಕ್ಕಂಥದ್ದು, ಇಂಥ ರಾಜಮಂತನಗಳನ್ನು ಆಳಿರ್ತಕ್ಕಂಥ ಒಂದು ಅಖಂಡ ಕರ್ನಾಟಕದಲ್ಲಿ ಹುಟ್ಟಿದಿರತಕ್ಕಂಥ ಒಂದು ಹೆಮ್ಮೆ ಒಂದು ಕಡೆ ಆದ್ರೆ, ನಮ್ಮಲ್ಲೂ ಕೂಡ ಒಬ್ಬ ರಾಜವಂಶಸ್ಥರಿದ್ರು, ಅವರು ಪಾಳೆಗಾರಿಕೆಯನ್ನು ಮಾಡಿದ್ರು. ಇಡೀ ಆಂಧ್ರ ಪ್ರದೇಶವನ್ನು ಒಂದು ಕಾಲದಲ್ಲಿ ನಡೆಸಿ ಏನು ಕನ್ನಡಿಗರು, ಏನು ಒಂದು ಮುಳಬಾಗಿಲಿನ ಒಂದು ಬಿಸೇಗೌಡರು ಏನು ಅನ್ನೋದನ್ನ ಇಡೀ ಸಮಸ್ತ ಕರ್ನಾಟಕಕ್ಕೆ, ಈ ಭಾರತಕ್ಕೆ ತಿಳಿಸಿದಂತ ಒಬ್ಬ ಮಹಾನ್ ಚೇತನ ಈ ಮುಳಬಾಗಿಲಲ್ಲಿ ಹುಟ್ಟಿದಾರಂತ ನಾವು ಹೆಮ್ಮೆ ಪಡುವಂತ ಒಂದು ವಿಚಾರ ಇದೆ ಅನ್ನೋದು ಇದ್ರೆ ಅದು ನಮ್ಮ ಬಿಸೇಗೌಡರು. ಆತ್ಮೀಯರೇ, ಇವತ್ತು ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ತಾ ಇದ್ರು, ಇವತ್ತು ನಾವು ಬಿಸೇಗೌಡರ ಬಗ್ಗೆ ಹೇಳೋದಾದ್ರೆ ಬಹಳ ಒಂದು ವಿಷಾದನೀಯ ಒಂದು ಸಂಗತಿ. ಅವರ ಒಂದು ವಿಚಾರಗಳನ್ನ ನಾವು ವಿನಿಮಯ ಮಾಡ್ಕೋಬೇಕಂತ ಸಂದರ್ಭದಲ್ಲಿ ಇನ್ನ ಒಂದಷ್ಟು ಜನ ಇಲ್ಲಿ ಬರ್ಬೇಕಾಯ್ತು. ಅಂತ ಒಂದು ಮಹಾನ್ ಚೇತನ ಈ ಒಂದು ಪುಣ್ಯಭೂಮಿಯಲ್ಲಿ ಹುಟ್ಟಿದ್ದಾರೆ. ಬಹುಶಃ ಆ ವಂಶದ ಒಂದು ಕುಡಿ ಇವತ್ತು ನಮ್ಮ ಶ್ರೀನಿವಾಸ ಗೌಡರು ನಮ್ಮ ಮುಂದೆ ಕೂತಿದ್ದಾರೆ. ಅವರ ಒಂದು ಜೀವನದ ಒಂದು ಮೆಲುಕನ್ನು ಆಕೆ ನೋಡಿದಾಗ, ಸಾಮಾನ್ಯ ಕುಟುಂಬದಲ್ಲಿ ರೈತಾಪಿ ವರ್ಗದಲ್ಲಿ ಜನಿಸಿದಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವ ಎತ್ತರಕ್ಕೆ ಬೆಳೆಯಬಹುದು, ಎಂತ ಎತ್ತರಕ್ಕೆ ಕೂಡ ಬೆಳೆಯಬಹುದು ಅಂತನ ಇಡೀ ವಿಶ್ವಕ್ಕೆ ತೋರಿಸ್ಕೊಟ್ಟಂತವ್ರು ನಮ್ಮ ಬಿಸೇಗೌಡರು. ಕಾರಣ ಅಂದ್ರೆ, ಒಂದು ಸಾಮಾನ್ಯ ರೈತಾಪಿ ಕುಟುಂಬದಲ್ಲಿ ಜನಿಸಿದಂತವರು ಬಿಸೇಗೌಡರು, ಮೇಕೆಗಳನ್ನ ಮೇಯಿಸ್ಕೊಂಡಿದ್ದಂತವ್ರು. ಒಬ್ಬ ಪಾಳೆಗಾರ ಆಗಿದ್ದಾರೆ ಅಂತ ಹೇಳಿದ್ರೆ ಅವರ ಕ್ರಿಯಾಶೀಲತೆ, ಅವರ ಒಂದು ಕಾರ್ಯತಾತ್ಪರ್ಯತೆ, ಅವರ ಒಂದು ಶಿಸ್ತು ಸಂಯಮ ಅವರನ್ನ ಆ ಒಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಯ್ತು. ಜೀವನ ಚರಿತ್ರೆಯನ್ನ ನಾವು ನೋಡಿದಾಗ ಇತಿಹಾಸ ಹೇಳುವಾಗೆ ಅವರ ಹಿರೇಗೌಡ ಮತ್ತು ಸಾಮೇಗೌಡ ಅಂತಕ್ಕಂಥ ಅಣ್ಣ ತಮ್ಮಂದ್ರು ಇದ್ರು ಅವರಿಗೆ. ಅವರು ಮೈಸೂರು ಸಂಸ್ಥಾನದಲ್ಲಿ ಒಂದು ದಳಪತಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತವರು. ಆದ್ರೆ ಅವರು ಅಲ್ಲಿ ಕೆಲಸ ಮಾಡ್ತಾರೆ, ಬಿಸೇಗೌಡರು ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಏನು ಕಾಡಿನಲ್ಲಿ ಮೇಕೆಗಳನ್ನ ಮೇಯಿಸ್ತಾ ಇದ್ದಂತವರು. ಅವರ ಎಂತ ಒಂದು ಚಿಕ್ಕ ವಯಸ್ಸಲ್ಲಿ ಒಂದು ಮಾನವೀಯ ಗುಣಗಳನ್ನ ಬೆಳೆಸ್ಕೊಂಡಿರೋದನ್ನ ಒಂದು ನಿದರ್ಶನವನ್ನು ನಾನು ತಮ್ಮ ಮುಂದೆ ಇಡ್ತೇನೆ. ನಾನು ಮೇಕೆಗಳನ್ನ ಮೇಯಿಸುವಂತಹ ಸಂದರ್ಭ ನಾವು ತೆಲುಗಲ್ಲಿ ಹೇಳ್ತೀವಿ ಇಲ್ಲೋಳು ಅಂತ, ಇರುಳುಗಳು ಅವರು ಕಾಡಿನಲ್ಲಿ ವಾಸಿಸ್ತಾ ಇರ್ತಾರೆ. ಒಮ್ಮೆ ಮೇಕೆಗಳನ್ನ ಮೇಯಿಸುವಂತಹ ಸಂದರ್ಭದಲ್ಲಿ ಒಂದು ಮಗು ಹಸುವಿನಿಂದ ಬಳಲ್ತಾ ಇರ್ತದೆ. ಆ ಮಗುವಿನ ಒಂದು ಆಕ್ರಂದನ ಮುಗಿಲು ಮುಟ್ಟಿರ್ತದೆ. ಆಗ ಬಿಸೇಗೌಡರು ಗಮನಿಸಿದ್ರು, ಯಾಕೆ ಮಗು ಅಳುತ್ತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಮನವರಿಕೆ ಆಯ್ತು, ಹಸುವಿನಿಂದ ಅಳ್ತಾ ಇದೆ ಮಗು ಅಂತಕ್ಕಂಥ ಒಂದು ಮಂದಟ್ಟ ಆಯ್ತು. ಕೂಡಲೇ ತಮ್ಮ ಒಂದು ಏನು ತಾವು ಮೇಯಿಸ್ತಾ ಇದ್ದಂತ ಒಂದು ಮೇಕೆಗಳನ್ನ ಒಂದು ಹಾಲನ್ನ ಇಲ್ಲಿ ಕರೆದು ಆ ಮಗು ಕೊಟ್ಟು ಆ ಹಸುವನ್ನ ನೀಗಿಸಿದ್ರು. ಅಂದ್ರೆ ಇದನ್ನ ನಾವು ಬಹಳ ತೆಳುವಾಗಿ ತಗೋಬಾರ್ದು. ಮಗುಗೆ ಹಾಲು ಕೊಟ್ಟ ಅಂತ ದೊಡ್ಡ ವಿಚಾರ ಅಂತಲ್ಲ, ಆದ್ರೆ ಚಿಕ್ಕ ವಯಸ್ಸಿನಲ್ಲಿ ಒಂದು ಮಗುವಿನ ಹಸುವನ್ನ ನೀಗಿಸುವಂತ ಒಂದು ಕಾರ್ಯಕ್ಕೆ ಕೈ ಹಾಕಿ ನನ್ನ ಸಂಬಂಧ ಇಲ್ಲ ಅಂತ ಹೋಗ್ಬೋದಾಗಿತ್ತು, ಅದು ಆ ಕೆಲಸ ಅವರು ಮಾಡಲಿಲ್ಲ. ಆದ್ರೆ ಮಾನವೀಯ ಮೌಲ್ಯಗಳನ್ನ ಮೆರೆದ್ರು ಅವರು, ಮಾನವೀಯತೆಯನ್ನ ಮೆರೆದ್ರು. ಆಗ ಆ ಇರುಳುಗರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅಯ್ಯೋ ಏನಪ್ಪಾ ನನ್ನ ಮಗು ಒಂದು ಹಸಿವನ್ನ ನೀಗಿಸಿದ್ದಾನೆ, ಈ ಪುಣ್ಯಾತ್ಮ ನಾವು ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೇಳಿ ಅವರೊಂದು ನಿರ್ಧಾರಕ್ಕೆ ಬಂದ್ರು. ಕಾಡನ್ನ ಬಿಟ್ಟು ಹೋಗುವಂತಹ ಸಂದರ್ಭದಲ್ಲಿ ಬಿಸೇಗೌಡರಿಗೆ ಅವ್ರು ಏನ್ ಮಾಡಿದ್ರು ಅಂದ್ರೆ ಒಂದು ಮಂತ್ರ ಇವೆಲ್ಲ ಬರ್ತಾ ಇತ್ತು. ಅವರು ಅವರ ಒಂದು ಬಲಗಾಲಿನ ಒಂದು ತೋಳನ್ನು ಸೀಳಿ ಮಂತ್ರ ಜಪೆ ಮಂತ್ರದಿಂದ ಕೂಡಿರ್ತಕ್ಕಂತ ಒಂದು ಏನು ಮೂಲಿಕೆಗಳನ್ನ ಅದರಲ್ಲಿ ಇಟ್ಟು ಆ ಮತ್ತೆ ಯಥಾಸ್ಥಿತಿ ಅವರನ್ನ ಬಿಟ್ಟು ಹೋಗ್ತಾರೆ. ಅದ ಅರ್ಥ ಏನಂತ ಹೇಳಿದ್ರೆ, ಆ ಬಿಸೇಗೌಡರ ಒಂದು ತೋಳವನ್ನು ಸೀಳಿ ಇಟ್ಟಿರ್ತಕ್ಕಂಥ ಒಂದು ಮೂಲಿಕೆ ಅದು ಏನು ಹೇಳ್ತದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇವನ ಒಂದು ರಾಜ್ಯಭಾರ ಅಂದ್ರೆ ಇವರ ಒಂದು ಕಾರ್ಯವೈಖರಿ ಚೆನ್ನಾಗಿರ್ಲಿ, ಮುಂದೆ ಯಾವುದೇ ಕತ್ತೆ ಕಟಾರಿ ಯಾರು ಕೂಡ ಇವರು ಅಂದ್ರೆ ಒಂದು ಯಾವುದೇ ಶಸ್ತ್ರಾಸ್ತ್ರಗಳು ಅವರನ್ನ ಮುಟ್ಲಿಕ್ಕಾಗಲ್ಲ, ಆ ನಿಟ್ಟಿನಲ್ಲಿ ಅಂತ ಒಂದು ಸಹಾಯವನ್ನ ಮಾಡಿ ಹೋಗ್ತಾರೆ. ಅಲ್ಲಿಂದ ಅವರ ಜೀವನದ ಒಂದು ಶೈಲಿ ಬದಲಾಗ್ತಾ ಹೋಯ್ತು. ಕಾಲಕ್ರಮೇಣ ನಮ್ಮೆಲ್ಲರೂ ಕೂಡ ಇಲ್ಲಿ ಮೆಲುಕಾಕಿದ್ರು. ಏನು ಹೈದರಾಲಿಯ ಒಂದು ಸಂಸ್ಥಾನದಲ್ಲಿ ಪಾಳೆಗಾರರಾಗಿದ್ದಂತವರು ನಮ್ಮ ಬಿಸೇಗೌಡರು. ಈ ಬಿಸೇಗೌಡರಿಗೆ ಯಾವ ರೀತಿ ನಮ್ಮ ಹೈದರಾಲಿಯ ಒಂದು ಸಂಪರ್ಕ ಸಿಕ್ತು ಅಂತ ಹೇಳಿದ್ರೆ, ಆ ಒಂದು ಸಂದರ್ಭದಲ್ಲಿ ತಮ್ಮ ಅಣ್ಣಂದ್ರು ಏನಲ್ಲಿ ಕೆಲಸ ಮಾಡ್ತಾ ಇದ್ದ ಅವರ ಮುಖ್ಯ ಒಂದು ಸಂಪರ್ಕ ಸಿಕ್ತು. ಆದ್ರೆ ಹೈದರಾಲಿ ಇವರ ಒಂದು ಶೌರ್ಯವನ್ನ ಬಹಳಷ್ಟು ಮನಗಂಡಿದ್ರು. ಒಮ್ಮೆ ಚಂದ್ರಗಿರಿ ಸಂಸ್ಥಾನ ಕೂಡ ಒಂದು ಪಾಳೆಗಾರರು ಮೈಸೂರು ಸಂಸ್ಥಾನದ ಅಧೀನದಲ್ಲಿದ್ರು. ಅವರಿಗೆ ಕಪ್ಪು ಕಾಂಡಗಳನ್ನು ಪ್ರತಿ ವರ್ಷ ಸಲ್ಲಿಸ್ತಾ ಇದ್ರು. ಆದ್ರೆ ಕಪ್ಪು ಕಾಂಡಗಳನ್ನು ಸಲ್ಲಿಸ್ತಕ್ಕಂತ ನಿಲ್ಲಿಸ್ತಾರೆ. ಆಗ ಮೈಸೂರು ಸಂಸ್ಥಾನದವರು ಇವತ್ತು ನಮ್ಮ ಬಿಸೇಗೌಡರಿಗೆ ಒಂದು ಆದೇಶವನ್ನು ಬಿಡ್ತಾರೆ. ಕೂಡಲೇ ಆ ಚಂದ್ರಗಿರಿಯ ಸಂಸ್ಥಾನವನ್ನು ಸದೆಬಡಿದು ಅಲ್ಲಿನ ಅವರಿಂದ ಕಪ್ಪು ಕಾಂಡಗಳನ್ನು ಸಂಗ್ರಹಿಸಿ ಬರುವಂತೆ ಇಲ್ಲಿ ಸೂಚಿಸ್ತಾರೆ. ಯಾಕೆ ಆ ಒಂದು ಬೃಹತ್ಕಾರವಾದಂತ ಒಂದು ಜವಾಬ್ದಾರಿಯನ್ನ ಬಿಸೇಗೌಡರು ಕೊಟ್ಟಿದ್ರು ಅಂತ ಹೇಳಿದ್ರೆ, ಆಗಿನ ಹೈದರಾಲಿ ಕೂಡ ಇವರ ಒಂದು ಸಾಮರ್ಥ್ಯದ ಒಂದು ಅರಿವು ಅವರಿಗಿತ್ತು, ಸಾಮರ್ಥ್ಯದ ಬಗ್ಗೆ ಮನಗಂಡಿದ್ರು. ಹಾಗಾಗಿ ಆ ಚಂದ್ರಗಿರಿಯ ಒಂದು ಸಂಸ್ಥಾನದಲ್ಲಿ ಸುಮಾರು 3ರಿಂದ 6 ತಿಂಗಳು ಅಲ್ಲೇ ಇದ್ದು ಬಹಳ ತನ್ನ ಚಾಣಕ್ಯತೆಯಿಂದ ಆ ಸಂಸ್ಥಾನವನ್ನು ಸದೆಬಡಿದು ಅಲ್ಲಿನ ಒಂದು ಸಂಪತ್ತನ್ನು ಲೂಟಿ ಮಾಡಿ ಆ ಒಂದು ಸಂಪತ್ತನ್ನು ತೆಗೆದುಕೊಂಡು ಬಂದು ಯಥಾಸ್ಥಿತಿ ಮೈಸೂರು ಸಂಸ್ಥಾನಕ್ಕೆ ಒಪ್ಪಿಸ್ತಾರೆ. ಅಲ್ಲಿ ಕೂಡ ಒಂದು ಮಾನವೀಯತೆಯನ್ನು ಮೆರೆದ್ರು. ಅಂದ್ರೆ ಪ್ರಾಮಾಣಿಕತೆಗೆ ಒಂದು ಹೆಸರಾಂತ ವ್ಯಕ್ತಿಯಾಗಿದ್ರು. ಅಲ್ಲಿ ಏನು ತೆಗೆದುಕೊಂಡು ಬಂದಂತ ಸಿರಿ ಸಂಪತ್ತನ್ನ ಇಲ್ಲಿ ಮೈಸೂರು ಸಂಸ್ಥಾನಕ್ಕೆ ಒಪ್ಪಿಸಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅವರ ಒಂದು ಸಾಮರ್ಥ್ಯ ಮತ್ತು ಅವರ ಒಂದು ಪ್ರಾಮಾಣಿಕತೆಯನ್ನು ಎತ್ತಿ ತೋರ್ತದೆ. ಅವರು ಚಂದ್ರಗಿರಿ ಸಂಸ್ಥಾನದ ಮೇಲೆ ಹೋಗುವಂತಹ ಸಂದರ್ಭದಲ್ಲಿ ಆ ಪತ್ತುಕೊಂಡೆಯಲ್ಲೂ ಕೂಡ ಬಹಳಷ್ಟು ಕಳ್ಳ ಕಾಟಕರ ಒಂದು ಬಹಳಷ್ಟು ಕಾಟ ಇತ್ತು. ಅವರನ್ನ ಸಂಪೂರ್ಣವಾಗಿ ಸದೆಬಡಿದು ಅಲ್ಲಿ ಒಂದು ಶಾಂತಿಯನ್ನು ನೆಲೆಸಿ ಮತ್ತೆ ಯಥಾಸ್ಥಿತಿ ಇಲ್ಲಿ ಮೈಸೂರು ಸಂಸ್ಥಾನಕ್ಕೆ ಹಿಂತಿರುಗಿದಂತವರು ನಮ್ಮ ಬಿಸೇಗೌಡರು. ಈ ರೀತಿಯಾಗಿ ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ಆ ಅಂತ ಒಂದು ಸಂಸ್ಥೆಯ ಒಂದು ಕುಡಿ ಇವತ್ತು ನಮ್ಮ ಮುಂದೆ ಏನ್ ಕೂತಿದ್ದಾರೆ, ನಮ್ಮ ಶ್ರೀನಿವಾಸ ಗೌಡರಾಗಿರ್ಬೋದು, ನಮ್ಮ ಶಶಿಕುಮಾರ್ ಗೌಡರಾಗಿರ್ಬೋದು, ಜನಾರ್ದನ ಗೌಡರಾಗಿರ್ಬೋದು, ಬಹಳಷ್ಟು ಜನ ಇವತ್ತು ಅವರ ಒಂದು ವಂಶದ ಕುಡಿಗಳು ಇವತ್ತು ನಮ್ಮ ಮುಂದಿದ್ದಾರೆ. ಆದ್ರೆ ಒಂದು ನಾವು ಹೆಮ್ಮೆಯಿಂದ ಪಡೆದು ಹೇಳ್ತಕ್ಕಂಥ ಒಂದು ವಿಚಾರ, ಮುಳಬಾಗಿಲಲ್ಲೂ ಕೂಡ ಪಾಳೆಗಾರರು ಇದ್ರು. ಇಡೀ ಆಂಧ್ರ ಪ್ರದೇಶದವನ್ನ, ಚಂದ್ರಗಿರಿಯನ್ನ ನಡೆಸಿದಂತ ಮಹಾನ್ ಚೇತನ ಮುಳಬಾಗಿಲಲ್ಲಿ ಹುಟ್ಟಿದ್ರು. ಅಂತ ಒಂದು ಪಾಳೆಗಾರಿಕೆ ಒಂದು ವಂಶ ಇವತ್ತು ನಮ್ಮ ಮುಳಬಾಗಿಲಲ್ಲಿ ಇದೆ ಅಂತ ಹೇಳಿ ನಾವು ಎದೆಗಾರಿಕೆಯಿಂದ ಹೇಳ್ಕೊಡ್ತಕ್ಕಂತ ಒಂದು ವಿಚಾರ. ಆದ್ರಿಂದ ಆದ್ಮೇಲೆ ಈ ಒಂದು ನಾನು ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಇವತ್ತು ನಮ್ಮ ಮುಂದಿದ್ದಾರೆ, ಅವ್ರು ನಾನು ಮನವಿ ಮಾಡ್ತೀನಿ. ಇವತ್ತು ಬಿಸೇಗೌಡರ ಒಂದು ಏನ್ ಇತಿಹಾಸ ಇದೆ ಅದನ್ನು ಸಂಪೂರ್ಣ ಸಂಗ್ರಹಣ ಮಾಡಿ ಅದನ್ನ ಪುಸ್ತಕ ರೂಪದಲ್ಲಿ ಇಡೀ ಕನ್ನಡದ ಒಂದು ಕರ್ನಾಟಕಕ್ಕೆ ಅದನ್ನು ಪ್ರಸರಿಸುವಂತ ಒಂದು ಕೆಲಸವನ್ನು ತಾವು ಮಾಡಬೇಕು. ಅಂತ ಕೆಲಸವನ್ನು ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಹಿಂದೆ ನಾವು ಇರ್ತೀವಿ ಎಂಬತಕ್ಕಂತ ಒಂದು ಆಶ್ವಾಸನೆಯನ್ನು ಕೂಡ ತಮ್ಗೆ ಕೊಡ್ತಾ, ಮತ್ತೆ ಕನ್ನಡದ ಬಗ್ಗೆ ಒಂದೇ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಆತ್ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ಯಾಕೆ ಇಂಥ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಕನ್ನಡ ಸಾಹಿತಿಗಳು ಈ ದೇಶ, ಈ ಕನ್ನಡ ರಾಜ್ಯದಲ್ಲಿ ಹುಟ್ಟಿದ್ರು. ಅವರು ಅವರ ಮಾತು, ಅವರ ಮಾತಿನ ಶೈಲಿ, ಅವರ ಒಂದು ಭಾವಾರ್ಥಗಳು ಯಾವ ರೀತಿ ಇತ್ತು ಅನ್ನೋದಕ್ಕೆ ಒಂದು ನಿದರ್ಶನವನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಒಂದ್ಸಲಿ ಮೈಸೂರಲ್ಲಿ ಕವಿಗೋಷ್ಠಿ ಆಗ್ತದೆ. ಕವಿಗೋಷ್ಠಿ ಆದಾಗ, ಯಾಕಂದ್ರೆ ಎಂತ ಚೇತನಗಳು ನಮ್ಮಲ್ಲಿ ಹುಟ್ಟಿದ್ದಾರೆ ಅಂತ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕವಿಗೋಷ್ಠಿ ನಡೆಯುವಾಗ ಕುವೆಂಪು ಅವರ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲಾ ಸಾಹಿತಿಗಳು ವೇದಿಕೆಗೆ ಬಂದು ತಮ್ಮ ಸಾಹಿತ್ಯವನ್ನು ಹೇಳೋದು ಬಿಟ್ಬಿಟ್ಟು ಕುವೆಂಪು ಅವರನ್ನು ಹೊಗಳ್ತಾ ಇರ್ತಾರೆ. ಅದು ಕುವೆಂಪು ಅವ್ರಿಗೆ ಇಡ್ಸೋದಿಲ್ಲ. ಆಗ ಕುವೆಂಪು ಅವ್ರು ಹೇಳ್ತಾರೆ, ಸಭೆಯ ಒಂದು ಅನುಮತಿಯನ್ನು ಪಡೆದು, ಇದು ಕುವೆಂಪು ಅವರನ್ನು ಹೊಗಳುವಂತ ಸಭೆ ಅಲ್ಲ, ನಿಮ್ಮ ಸಾಹಿತ್ಯವನ್ನ ಪ್ರಸರಿಸ್ತಕ್ಕಂತ ಒಂದು ವೇದಿಕೆ, ದಯವಿಟ್ಟು ನನ್ನನ್ನು ಹೊಗಳಬೇಡಿ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾರೆ ಕುವೆಂಪು ಅವರು. ನಿಜವಾಗ್ಲೂ ಕೂಡ ಇವತ್ತು ಸಮಾಜಕ್ಕೊಂದು ಆದರ್ಶಪ್ರಾಯ.